ಗ್ರಾಮೀಣ ಪ್ರದೇಶಗಳಲ್ಲಿ ಶುದ್ಧ ಕುಡಿಯುವ ನೀರು ಒದಗಿಸುವ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಜಲ್ಜೀವನ್ ಮಿಷನ್ ಕೋಲಾರ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ. ಗ್ರಾಮೀಣ ಪ್ರದೇಶದಲ್ಲಿ ಇಂದಿಗೂ ಕೂಡ ಕುಡಿಯುವ ನೀರಿಗಾಗಿ ಹಲವು ಭಾಗಗಳಲ್ಲಿ ಕಿಲೋಮೀಟರ್ ಗಟ್ಟಲೆ ತೆರಳುವುದು, ಟ್ಯಾಂಕರ್ ಮೂಲಕ ನೀರು ಬಂದಾಗ ಸರದಿಯಲ್ಲಿ ನಿಂತು ನಿಗದಿಪಡಿಸಿದಷ್ಟು ಮಾತ್ರ ನೀರು ಪಡೆಯುವುದನ್ನು ಈಗಲೂ ಹಲವು ಭಾಗಗಳಲ್ಲಿ ಕಾಣಬಹುದು. ಇಂತಹುದಕ್ಕೆ ಪೂರ್ಣ ವಿರಾಮ ಹಾಕಿ ಮನೆಗಳ ಮುಂದೆಯೇ ನಲ್ಲಿಯ ಮೂಲಕ ಶುದ್ಧ ಕುಡಿಯುವ ನೀರು ಪೂರೈಸುವ ಕೇಂದ್ರ ಸರ್ಕಾರದ ಜಲ್ಜೀವನ್ ಮಿಷನ್ ಗ್ರಾಮೀಣ ಸಮುದಾಯಕ್ಕೆ ವರದಾನವಾಗಿದೆ. ಕೇಂದ್ರ ಸರ್ಕಾರದ ಜಲ್ಜೀವನ್ ಮಿಷನ್ ಕಾರ್ಯಕ್ರಮ ಕೋಲಾರ ಜಿಲ್ಲೆಯ 6 ತಾಲೂಕುಗಳಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ರಾಯಸಂದ್ರ ಗ್ರಾಮದಲ್ಲಿ ಒಂದು ವರ್ಷದ ಹಿಂದಿನಿಂದಲೂ ಮನೆ ಮನೆಗೆ ಗಂಗೆ ಯೋಜನೆಯಡಿ ಮನೆ ಮುಂದೆಯೇ ನಲ್ಲಿಯ ಮೂಲಕ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡಿ ನೀರಿನ ಬವಣೆಯನ್ನು ತಪ್ಪಿಸಲಾಗಿದೆ. ದೂರದರ್ಶನದೊಂದಿಗೆ ಸ್ಥಳೀಯರಾದ ಜಯಂತಿ, ಮನೆ ಮನೆಗೂ ಶುದ್ಧ ಕುಡಿಯುವ ನೀರು ಸಂಪರ್ಕ ಕಲ್ಪಿಸುವುದಕ್ಕೂ ಮುನ್ನ ನೀರಿಗಾಗಿ ದೂರ ಸಾಗಬೇಕಾಗಿತ್ತು. ಕೆಲವೊಮ್ಮೆ ಸರದಿಯಲ್ಲಿ ನಿಂತು ಇಂತಿಷ್ಟೇ ಕೊಡ ನೀರು ಪಡೆಯಬೇಕಾಗಿತ್ತು. ಆದರೆ ಜಲ್ಜೀವನ್ ಮಿಷನ್ ಯೋಜನೆಯಿಂದ ಶುದ್ಧ ಕುಡಿಯುವ ನೀರು ಲಭಿಸಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಜಲ್ ಜೀವನ್ ಮಿಷನ್ ಆದಾಗಿಂದನೂ ತುಂಬಾ ಸುಲಭ ಆಗಿದೆ ನಮ್ಮ ಕೆಲಸಗಳು ಎಲ್ಲ. ಇವಾಗ ಎನಿ ಟೈಮ್ ಬರ್ತಾ ಇರುತ್ತೆ. ಎರಡು ಮನೆಗೂ ಎರಡು ನಲ್ಲಿ ಇದೆ. ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಆಫ್ ಮಾಡ್ಕೊಳ್ಳೋದಕ್ಕೂ ಸರಿ ಹೋಗಿದೆ. ನೀರು ಪೋಲಾಗ್ತಾ ಇಲ್ಲ, ಸ್ವಚ್ಛತೆನ ಕಾಪಾಡೋದಕ್ಕೆ ಆಗ್ತಾ ಇದೆ. ನಮಗೂ ಟೈಮ್ ಸೇವ್ ಆಗ್ತಾ ಇದೆ. ಮಕ್ಕಳಿಗೆ ಎಲ್ಲ ಮಾಡೋದಕ್ಕೆ ಇನ್ ಟೈಮ್ಗೆಲ್ಲ ಕರೆಕ್ಟಾಗಿ ಆಗ್ತಾ ಇದೆ. ಇದರಿಂದ ತುಂಬಾನೇ ನಮಗೆ ಪ್ಲಸ್ ಪಾಯಿಂಟ್ ಆಗಿದೆ.
ಇನ್ನೋರ್ವ ಸ್ಥಳೀಯರಾದ ನರಸಮ್ಮ, ನೀರಿಗಾಗಿ ಈ ಮುಂಚೆ ಸಮಸ್ಯೆ ಎದುರಿಸುತ್ತಿದ್ದೆವು. ಕೆಲವೊಮ್ಮೆ ದೂರ ಹೋಗಿ ನೀರು ತರುವ ಪರಿಸ್ಥಿತಿಯೂ ನಿರ್ಮಾಣವಾಗಿತ್ತು. ಜಲ್ಜೀವನ್ ಮಿಷನ್ ಯೋಜನೆ ಜಾರಿಯಾದ ಬಳಿಕ ಮನೆ ಮುಂದೆಯೇ ನಲ್ಲಿಯ ಮೂಲಕ ಶುದ್ಧ ಕುಡಿಯುವ ನೀರು ಒದಗಿಸಲಾಗಿದೆ ಎಂದು ಹೇಳಿದರು.
ನೀರು ಪ್ರಾಬ್ಲಮ್ಮು ಕಮ್ಮಿ ಆಗಿದೆ, ಈ ನಡುವೆ ಪರವಾಗಿಲ್ಲ. ಒಂದಿನ ಮನೆಗಳು ತೊಳಿಬೇಕಾಗಿತ್ತು, ಇನ್ನೊಂದಿನ ನೀರಂತೂ ಬಟ್ಟೆಗಳು ಒಗಿಬೇಕಾಗಿತ್ತು. ಈ ನಡುವೆ ಪರವಾಗಿಲ್ಲ. 1.5 ವರ್ಷದಿಂದ ನೀರು ಪ್ರಾಬ್ಲಮ್ಮು ಎಲ್ಲ ಸ್ನಾನಗಳು, ಮಕ್ಕಳು ಮರಿಗಳು, ಮನೆಗಳು ಸ್ವಚ್ಛತವಾಗಿ ಮಾಡ್ಕೊತೀವಿ.
ವೆಂಕಟೇಶಮ್ಮ, ಕುಡಿಯುವ ನೀರಿಗಾಗಿ ಗಂಟೆ ಗಂಟಲೆ ಕಾಯುವ ಪರಿಸ್ಥಿತಿ ಇತ್ತು. ಜಲ್ಜೀವನ್ ಮಿಷನ್ ಜಾರಿಯಾದ ಬಳಿಕ ಯಾವುದೇ ಸಮಸ್ಯೆಯಾಗದೆ ನೀರು ಸಿಗುತ್ತಿದೆ ಎಂದು ತಿಳಿಸಿದರು.
ನೈಟೆಲ್ಲ ಕಾದು ನೀರಿಗೆ ನಿದ್ದೆ ಎಲ್ಲ ಕೆಡ್ತಾ ಇದ್ವಿ. ಆಗ ಹೆಂಗಸ್ರೆಲ್ಲ ಜಗಳಗಳು ಮಾಡ್ಕೊಂಡು ಈ ಥರ ಕಿತ್ತಾಡ್ಕೊಂಡು ತುಂಬ ಕಷ್ಟ ಅನುಭವಿಸಿದ್ವಿ ನಾವು. ಈಗ ಮನೆ ಮನೆಗೂ ನಲ್ಲಿ ಹಾಕಿ ನಮಗೆ ಕೆಲಸನೂ ಆಗ್ತೈತೆ, ನೀರ್ದು ಏನೋ ಪ್ರಾಬ್ಲಮ್ ಏನಿಲ್ಲ.
ಜಿಲ್ಲಾಧಿಕಾರಿ ಅಕ್ರಂ ಪಾಷ, ಜಿಲ್ಲೆಯ 6 ತಾಲೂಕುಗಳಲ್ಲಿ ಈ ಮುಂಚೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿತ್ತು. ರಾಜ್ಯ ಸರ್ಕಾರ ಕೆಸಿ ವ್ಯಾಲಿ ಯೋಜನೆ ಮೂಲಕ ಕೆರೆಗಳಲ್ಲಿ ನೀರು ತುಂಬಿಸುವುದು ಹಾಗೂ ಕೇಂದ್ರ ಸರ್ಕಾರದ ಜಲ್ಜೀವನ್ ಮಿಷನ್ ಅಡಿಯಲ್ಲಿ ಮನೆ ಮನೆಗೂ ಶುದ್ಧ ಕುಡಿಯುವ ನೀರು ಸಂಪರ್ಕ ಕಲ್ಪಿಸಿರುವ ಹಿನ್ನೆಲೆಯಲ್ಲಿ 6 ತಾಲೂಕುಗಳಲ್ಲಿ ನೀರಿನ ಸಮಸ್ಯೆ ಬಗೆಹರಿದಿದೆ. ಜಲ್ಜೀವನ್ ಮಿಷನ್ ಜಿಲ್ಲೆಯ ಗ್ರಾಮೀಣ ಪ್ರದೇಶದ ಜನರಿಗೆ ವರದಾನವಾಗಿದೆ ಎಂದರು.
6 ತಾಲೂಕುಗಳಲ್ಲಿ ಕುಡಿಯುವ ನೀರಿನ ಬವಣೆಯನ್ನು ನೀಗಿಸಲು ಈ ಒಂದು ಜಲ್ ಜೀವನ್ ಮಿಷನ್ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಕೋಲಾರ ಜಿಲ್ಲೆಯಲ್ಲಿ ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಈ ಪ್ರತಿಯೊಂದು ಹಳ್ಳಿಗೂ ನೀರಿನ ಪೂರೈಕೆ ಮಾಡಲಾಗ್ತಾ ಇದೆ. ಜೊತೆಗೆ ಈ ಹಳ್ಳಿಗೆ ಬಂದ ನಂತರ ಪ್ರತಿ ಮನೆಗೂ ಈ ಒಂದು ನಲ್ಲಿಯನ್ನು ಹಾಕುವುದರ ಮೂಲಕ ನೀರನ್ನು ಕೊಡ್ತಾ ಇದ್ದೀವಿ. ಇದರಿಂದ ಒಂದು ಶುದ್ಧ ನೀರು ಜನರಿಗೆ ಕುಡಿಯೋದಕ್ಕೆ ಸಿಗ್ತಾ ಇದೆ.
ಕೇಂದ್ರ ಸರ್ಕಾರ ಜಾರಿ ಮಾಡಿರುವ ಜಲ್ಜೀವನ್ ಮಿಷನ್ ಕಾರ್ಯಕ್ರಮ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದ್ದು, ಪ್ರತಿಯೊಬ್ಬರಿಗೂ ಶುದ್ಧ ಸುರಕ್ಷಿತ ಕುಡಿಯುವ ನೀರು ಪೂರೈಕೆ ಮಾಡಲಾಗುತ್ತಿದೆ. ಈ ಮೂಲಕ ಜನರು ದೂರ ಸಾಗಿ ನೀರು ತರುವ ಬವಣೆ ತಪ್ಪಿದ್ದು ಗ್ರಾಮೀಣ ಭಾಗದ ಜನರಲ್ಲಿ ಮಂದಹಾಸ ಮೂಡಿಸಿದೆ.